So ಮಚಾಸ್, welcome to my new vlog. ಇವಾಗ ಕಾಲೇಜ್ ಟೈಮ್ ಬೇರೆ ಆಗಿದೆ. ಹೋಗ್ತಾ ಇದ್ದೀನಿ ಕಾಲೇಜ್ಗೆ. ಸೆಂಟ್ರಲ್ ಪಾಪ ಲೀಲಾ ಕಾಲ್ ಮಾಡ್ರು, ಒಂದು ಸ್ವಲ್ಪ ಅಲ್ಲಿ ಡ್ರಾಪ್ ಮಾಡಪ್ಪ, ಕಾಲೇಜಿಗೆ ಲೇಟ್ ಆಗೈತೆ ಅಂತ ಕೇಳಿದ್ಲು. ಹೊರಟೆ. ಅದಕ್ಕೆ ನಾನು ಮನೆಯವ್ರಿಗೂ ಬರೋಕ್ಕಾಗಲ್ಲ, ಸ್ವಲ್ಪ ದೂರ ಇದ್ದೀನಿ, ಹೆಣ್ಣೂರ್ಗೂ ಬರ್ತೀನಿ, ಅಲ್ಲಿಗೆ ಬಾ ಅಂತ ಹೇಳಿದ್ದೆ. So she is on the way, ನಾನು ಆನ್ the way, but pickup ಮಾಡ್ಕೊಂಡು ಹೋಗ್ಬೇಕು. ಆದರೆ ಪ್ರಾಬ್ಲಮ್ ಏನಂದರೆ ನನ್ನ ಹತ್ರ ಎರಡು ಹೆಲ್ಮೆಟ್ ಇಲ್ಲ, ಇವಾಗ ಹಾಕೊಂಡಿರೋ ಒಂದೇ ಹೆಲ್ಮೆಟ್ ಇರೋದು. ಅದಕ್ಕೆ ಹೋಗ್ತಾ ಸೆಂಟ್ರಲ್ ಒಂದು ಹೆಲ್ಮೆಟ್ ತಗೊಂಡು ಹೋಗ್ಬೇಕು. ಇಲ್ಲ ಅಂದರೆ ಮಗನ್ ಯಾವ್ದಾದ್ರು ಒಂದು ಕ್ಯಾಮ್ರಾ ಕಣ್ಣು ಕಾಣಿಸಿದ್ರು ಸಾಕು, ಅಮ್ಮ ಹೆವಿಯಾಗಿ ಬೈತಾರೆ ನಂಗೆ. ಅವತ್ತು ಇದೇ ಜಾಗದಲ್ಲಿ ಎಳ್ನೀರು ಇಕ್ಕಿದ್ರು. ಹೆಲ್ಮೆಟ್, ಸರಿ ಗುರು, ಹೆಲ್ಮೆಟ್ ಅಂಗಡಿ ಗಾಡಿ ಚಿಕ್ಕೊಂದು ಅಂಗಡಿ, ಹೆಲ್ಮೆಟ್ ಒಂದು ಚಿಕ್ಕ ಅಂಗಡಿ ಇಲ್ಲಿದೆ. ಇಲ್ಲೊಂದು ಹೆಲ್ಮೆಟ್ ಎತ್ತಾಕೋಬೇಕು. ಎಷ್ಟು ಹೇಳ್ತಾರ ನೋಡೋಣ. ಕವರ್ ಆಗುತ್ತಲ್ಲ ಎಲ್ಲ, ಒಂದ್ಸಲ ಮುಂದೆ ಹಾಕೋಣ ತಡಿ.
ಹಾಂ ಭಯ್ಯ,
ಹೆಲ್ಮೆಟ್ ಹೆಂಗಣ್ಣ ರೇಟು?
ಯಾವುದು?
ಹೆಲ್ಮೆಟ್ ಕಿತ್ನಾ ರೇಟ್?
240.
240.
240.
ಇದೆಲ್ಲ
600, 800, 900, 1100.
ಲೋಯೆಸ್ಟ್ ಅಂದರೆ ಇದೇನಾ?
ಹಾಂ.
ಲೋಯೆಸ್ಟ್ ಅಂದರೆ ಇದೆ.
ಲೋ ಪ್ರೈಸ್ ಇದು ಸ್ಟಾರ್ಟಿಂಗ್.
ಇದೆಲ್ಲ
600, 500 ರೂಪಾಯಿ ಆಗುತ್ತೆ.
ಒಂದು ನಿಮಿಷ. ಹಾಂ, ಕ್ಯಾಮ್ರಾ
ಇದು ಎಷ್ಟಾಯ್ತು ಕ್ಯಾಮ್ರಾ?
60.
60,000 ರೂಪಾಯಿ.
ಹಾಂ ಹಾಂ ಮಾಡೋಣ. ಓಕೆ, ಇದು ಕೊಡೋ ರೇಟ್ ಅಣ್ಣ?
200 ಅಣ್ಣ, 40 ಕಡಿಮೆ.
ಸರಿ. ಇವೆಲ್ಲ
300. ಲೇಡೀಸ್.
ಲೇಡೀಸ್ ಹೆಲ್ಮೆಟಾ? ಹಾಗೆ. ಸೊ ಹೆಂಗೋ ಹೆಲ್ಮೆಟ್ ಬಂತು. ಇವಾಗ ಈ ಹೆಲ್ಮೆಟ್ನ ಎತ್ತಾಕೊಂಡು ನಾನು ಫೈನುಗಳಿಂದ ಸ್ವಲ್ಪ ದೂರ ಇರ್ಬೇಕಪ್ಪ. ಇಲ್ಲಿ 200 ರೂಪಾಯಿ ಕೊಟ್ಟರೆ ಅಲ್ಲಿ 500 ರೂಪಾಯಿಂದ ಸ್ವಲ್ಪ ಕಾಸು ಉಳಿಯುತ್ತೆ. ಸಾಕು. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ 200, ಅದು ರಿಪೀಟೆಡ್ ಫೈನ್ಸ್ 500. Here we came at ಹೆಣ್ಣೂರ್ಗೆ ಬಂದಿದ್ದೀವಿ. ಇವಾಗ ಏಳುಗೋಸ್ಕರ ವೆಯ್ಟ್ ಮಾಡಬೇಕು. ಬಂದಿದ್ರೆ ಎತ್ತಾಕೊಂಡು ಹೋಗ್ಬೇಕು. ಏ ಪೊಲೀಸಲ್ಲಿ ಒನ್ ವೇ ರೋಡ್ ಲೆಕ್ಕ ಬಂದ್ಬಿಡ್ತಾನೆ ಇದು. ಇರೋದಕ್ಕೆ ಹಿಂಗೆ ಬೈತಾವ್ರೆ. ನಾನು ಸೀದಾ ಹೋಗಿ ಯೂಟರ್ನ್ ಹೊಡ್ಕೊಂಡು ಅಲ್ಲೊಂದು 2 ನಿಮಿಷ ಇದ್ದು ಮತ್ತೆ ಹಿಂಗೆ ರಿಟರ್ನ್ ಹೋಗ್ಬೇಕು. ನಾನು ಹೋಗ್ಬೋದಲ್ಲ? ನಾನು ಹೋಗಲ್ಲ. ಹಾಂ, thank you thank you.
ಎಲ್ಲಿದ್ದಲ್ಲ ಕೇಳೋಣ ಒಂದ್ಸತಿ, ಬಂದು ವೆಯ್ಟ್ ಮಾಡ್ತಾ ಇದ್ದಾಳಲ್ಲ. ಹಲೋ,
ಎಲ್ಲಿದ್ಯಾ?
ನಾನು ಹೆಣ್ಣೂರು ಜಂಕ್ಷನ್, ನೀನು?
ನಾನು ಇನ್ನೂ ಒಂದು ಸ್ಟಾಪ್ ಹೆಣ್ಣೂರು ಜಂಕ್ಷನ್ ಇಳಿತೀನಿ.
ಹಾಂ, ಓಕೆ ಓಕೆ.
ಹಾ.
ಇಲ್ಲಿ ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಲೀಲಾ ಈ ಗ್ಯಾಪಲ್ಲೇ ಎಲ್ಲರೂ ಇರಬೇಕು. ಎಲ್ಲಿ ಕಾಣ್ತಾ ಇಲ್ಲ. ಪಾಪ ಅವಳಿಗೆ ರೋಡ್ ದಾಟಕ್ ಭಯನ ಇಲ್ಲ, ಈ ಕಡೆನೇ ಬಿಡ್ತಾರಲ್ಲ. ಒಂದೇ ಒಂದು ಸ್ಟಾಪ್ ಹಿಂದೆ ಅಂದ್ಲು, ಇನ್ನೂ ಬಂದಿಲ್ಲ. ಎಲ್ಲ ಇವಳು ನಮ್ಮ ಮುಂದೆ ಹೊಲ್ಟೋಗ್ಬಿಡ್ಲು ಕಣ್ತಪ್ಪು. ಆ ಕಡೆನೂ ಹೋಗ್ತಾ ಇದ್ರು ಜನ. ಸ್ವಲ್ಪ ಕಾಲ್ ಮಾಡಿ ಕೇಳೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಅಯ್ಯಯ್ಯೋ, ಮಗನ್ ರಿಟರ್ನ್ ಹೋಗೋಣ ಅಂದ್ರೆ ಪೊಲೀಸರು ಇಲ್ಲೇ ಅವರು. ಎಲ್ಲಿದ್ಯಾ Leela?
Hello.
Hello, where are you?
ಇವನು ಬಸ್ ಎಮ್ಮೆ ನನ್ ಮಗ ಎಲ್ಲೋ ಮುಂದೆ ಕರ್ಕೊಂಡ್ ಬಂದ್ ನಿಲ್ಸ್ಬಿಟ್ಟ.
ಎಲ್ಲಿದ್ಯಾ ಇವಾಗ?
ಹೆಣ್ಣೂರಿಂದ ನಡ್ಕೊ ಬರ್ತಾ ಇದ್ದೀನಿ ರಿವರ್ಸ್.
ನಾಗಚಂದ್ರ ಹತ್ರ ಇದೆಯಾ? ನಾಗವಾರ ಹತ್ರ ಇದೆಯಾ?
ಇಲ್ಲ ಇಲ್ಲ, ಅದಕ್ಕೋಸ್ಕರ ಹಣ ಸ್ಟಾಪು ಅಂದ್ರೆ ಕೊಡ್ತವ್ನೆ ಅವಾಗ.
ಹಾ, ಓಕೆ. ಆ ಸೆಂಟ್ರಲ್ ಇದೆಯಾ? ಹೆಣ್ಣೂರು ನಾಗವಾರ ಸೆಂಟ್ರಲ್ಲಿ?
ಹಾ.
ಓಕೆ, ಇರು, ಅಲ್ಲಿಗೆ ಬರ್ತಾ ಇದ್ದೀನಿ. ಕಾಣ್ತೀರ, ಎತ್ತಾಕೊಂಡು ಹೋಗ್ತೀನಿ. ಸೊ ಮಚಾಸ್, ಇದು ಹೆಣ್ಣೂರು ಜಂಕ್ಷನ್. ಇವಳು ಎಲ್ಲ ಸೆಂಟ್ರಲ್, ಛೀ ಸೆಂಟ್ರಲ್ ಅಂತ ಇನ್ನು ಮುಂದೆ ಎಲ್ಲ ಇದ್ದಾಳೆ, ಇಳ್ಕೊಂಡಿದ್ದಾಳೆ. ಏ ಅವಳೆ ಅವಳೆ ಬರ್ತಾವಳು ನೋಡಿ ನಡ್ಕೊಂಡು. ತಗ, ನಿಂಗೆ ಹೆಲ್ಮೆಟ್ ತಕೊಂಡಿದ್ದ ಆ ಕಡೆ ಹೆಲ್ಮೆಟ್ ಇರಲ್ಲ. ಎಲ್ಲಿಂದ ಆಗಾಗ ಅದು ಹೋಗೋಣ ಹೋಗೋಣ. ಸ್ಟ್ರೇಟ್ ಆಗೆಲ್ಲ ಕಟ್ಟಿಲ್ಲ. ಸರಿ ಆಯ್ತು, ಹೆಂಗಾರೆ ಲೇಟ್ ಆಗೈತಲ್ಲ. ಅಲ್ಲಿ ಪೊಲೀಸರು ಬಿಡು ಅಲ್ಲೇ ನಿಂತವ್ರು. ನನ್ನ ಕ್ಯಾಮ್ರಾ ಮುಂದೆ ಮರ್ಯಾದೆ ಹೋಗ್ಬಿಡುತ್ತೆ ನಾನು. ಹೆಂಗೈತೆ ಕ್ಯಾಮ್ರಾ? ಏ ಇದೇ ಮೊದ್ಲಿಂದನೇ ಇದ್ದಿದ್ದು. ಇದು ಯಾವುದು ನಾರ್ಮಲ್ ಆಗಿ ಸಿಂಗಲ್ ಲೆನ್ಸಲ್ಲಿ ಕವರ್ ಮಾಡಿದ್ರೆ ಕ್ವಾಲಿಟಿ ಇರ್ತಾ ಇರ್ಲಿಲ್ಲ. ಇವಾಗ 360 ಡಿಗ್ರಿ ರೆಕಾರ್ಡ್ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಬರ್ತೈತೆ. ಆದ್ರೆ ಇದಕ್ಕೆ ಎಡಿಟ್ ಮಾಡಕ್ ತುಂಬಾ ಟೈಮ್ ಹಿಡಿಯುತ್ತೆ. ನನಗೂ ಗೊತ್ತಿಲ್ಲ, ಆ ಅಕ್ಕ ಏನೋ ಹೋಗ್ತಾ ಇದ್ರು ಅಂತ ನೋಡ್ರೆ ರೈಟ್ಸ್ ಅಂತ ತಗೊಂಡವ್ರು. ಹಾ, ಅದೇ ಇರ್ಬೇಕು. ಜಾಸ್ತಿ ಹಂಚ್ಗಳಿಕ್ಬಿಟ್ಟವ್ರು ಈ ಕಡೆ. ನಾನು ಎಲ್ಲಿಗೆ ಬಂದೆ? ನಾನು ಮತ್ತೆ ಇದೇ ರೋಡಿಗೆ ಬಂದೆ. ಛೇ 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 ಛೇ. ಅಲ್ಲಿಂದ ಕಾರಲ್ಲಿ ಬರ್ತಾವೆ ಇರೋರ್ನ ಕೇಳೋಣ. ಅಣ್ಣ, ಹಂಗ ಹೋಗ್ಬೋದಾ? ರೋಡ್ ಕನೆಕ್ಟ್ ಆಗುತ್ತಾ ಇದು? ಈ ರೂಟು ಅಲ್ಲಿ ಕನೆಕ್ಟ್ ಆಗುತ್ತಾ ಜಂಕ್ಷನ್ಗೆ? ಈ ಕಡೆಯಿಂದ ಹೋದ್ರೆ ಆಗುತ್ತಾ? Thanks. ಅಜ್ಜಿ ಇಲ್ಲೂ ಕಟ್ಟಾಡ್ಕೊಳಂಗಿಲ್ಲ ಅಂತ ಹಾಕ್ಬಿಟ್ಟು ಇವರು ಬಂದ್ಬಿಟ್ಟು ಹೂವೇ ನನ್ನ ಮಗಂದ ಲಾಸ್ಟಲ್ಲಿ ಅಟ್ಲೀಸ್ಟ್ ಇರಲೇಬೇಕು, ಗಾಡಿಗಳು ಜಾಸ್ತಿ ಓಡಾಡ್ತವೆ.
ಕೊನೆಗೂ ಹೆಂಗೋ ರೋಡಿಗೆ ಬಂದ್ವಿ ಮಚ್ಚ. ಯಾವ್ದು ಎಲೆಕ್ಟ್ರಿಕ್ ಬಸ್ ಎಲ್ಲ ಬಂದಿದ್ವಾ? ಹಾ, ನಾನು ಫಸ್ಟ್ ಟೈಮ್ ಎಲೆಕ್ಟ್ರಿಕ್ ಬಸ್ ಹತ್ತಿದಾಗ ಫುಲ್ ರೈನಿ ಸೀಸನ್, ಎಲ್ಲ ಮುಚ್ಬಿಟ್ಟಿದ್ರು ಗ್ಲಾಸು. ಒಂದು ಸ್ಮೆಲ್ ಹೊಡಿತಾ ಇದೆ ಹೊಡಿತಾ ಐತೆ, ಒಬ್ನು ಗ್ಲಾಸ್ ಓಪನ್ ಮಾಡ್ತಾ ಇಲ್ಲ. ಸಫೋಕೇಶನ್, ಇಳಿಯಕ್ಕಾಗಲ್ಲ ಏನಿಲ್ಲ. ಎಂಜಿಲೆಲ್ಲ ಬಾಯಲ್ಲಿ ಇಟ್ಕೊಂಡಿದ್ದೆ ಉಗ್ಯೋಣ ಅಂದ್ಬಿಟ್ಟು. Suffocation. So we are entering the college. ನಮಸ್ಕಾರ. ಸೊ ಮಚ್ಚ, ಈ ಪಾರ್ಕಿಂಗ್ ಏರಿಯಾ ಬಂದು ಹ್ಯುಮ್ಯಾನಿಟೀಸ್ ಬ್ಲಾಕ್. ಓಕೆ ಸಗ ಯಾವ ಕಡೆ ಹೋಗೋದ? ನಿನ್ನೆ ಆರಿಫ್ ಹತ್ರ ಮ್ಯಾಕ್ ಬುಕ್ ಇಸ್ಕೊಂಡಿದ್ದೆ, ಒಂದು ಆ್ಯಪಲ್ದು.
ಹಾ, ಹೆಂಗಿದೆ?
ಏ ಚೆನ್ನಾಗಿದೆ. ಅವನು ಅದಕ್ಕೂ ಅವನು ಏನು ಅಂದರೆ ಪಾಸ್ವರ್ಡ್ ಕೊಡು ಅಂತ ಕೇಳಿದ್ರೆ ಪಾಸ್ವರ್ಡ್ ರಿಮೂವ್ ಮಾಡಕ್ಕೆ ಹೋಗ್ತಾವನೆ ಸಿಸ್ಟಮ್ದು. ಇದಕ್ಕೆ ಮುಂಚೆ ಫೋನಲ್ಲಿ ಯಾವುದೋ ಒಂದು ಟೈಮಲ್ಲಿ ಒಂದು ಯಾವುದೋ ಇದೋಗಿದ್ರಲ್ಲ ಗೌರ್ಮೆಂಟ್ ಸ್ಕೂಲ್ದು, ಅದನ್ನ ಎಡಿಟ್ ಮಾಡ್ಬೇಕು ಮಾಡ್ಕೊಡು ಅಂತ ಕೊಟ್ಟಿದ್ದ. ಮಚ್ಚ ಫೋನ್ ಪಾಸ್ವರ್ಡ್ ಅನ್ಲಾಕ್ ಮಾಡ್ಕೊಡ ಹೇಳ್ಕೊಡು ಅಂತ ಕೇಳಿದ್ರೆ ಫೋನ್ ಲಾಕೆ ತೆಗೆದು ಕೊಟ್ಬಿಟ್ಟವನೆ. ಏನು ಬರ್ನಿಂಗ್ ಸೆನ್ಸೇಷನ್ ಒಂದು, ಜಸ್ಟ್ ಒಂದು ಪಾಸ್ವರ್ಡ್ ಹೇಳೋದಕ್ಕೂ ಪಾಸ್ವರ್ಡ್ ತೆಗೆದು ನಂಬೋದೇ ಇಲ್ಲ ಅಂತ ನನ್ನ.
ಎಷ್ಟೇ ಅಂತ ಎಷ್ಟೇ ಅಂತ ಅದ್ನ ಮ್ಯಾಕು.
ಹಾಂ, ಯಾವುದು ಎಷ್ಟೋ 90 ಕೊಡ್ತೀನಿ ಅಂತ ಹೇಳ್ತಾವನೆ. ನನಗೆ ಅಡ್ಜಸ್ಟ್ ಆಗ್ತಿಲ್ಲ ಪ್ರೈಸು. ಅದಕ್ಕೆ ಇವಾಗ ಟೆಸ್ಟ್ ಮಾಡ್ತಾಯಿನಿ ಮಚ್ಚ, ಟೆಸ್ಟ್ ಮಾಡ್ತೀನಿ ಅಂದ್ಬಿಟ್ಟು ಎಡಿಟ್ ಮಾಡ್ಕೊಂಡು ಕೂತೀನಿ. ಸೊ ಮಚ್ಚ ಸರ್, ಬೆಳಗ್ಗೆ ಹೋದವನು ಇವಾಗಲೇ ಬಂದಿದ್ದು, 5:30 ಟೈಮ್ ಇವಾಗ. ಯಾವುದೋ ಮೀಟಿಂಗ್, ಯಾವುದೋ ಕಾನ್ಫರೆನ್ಸ್ ಏನೋ ಮಾಡಿಸ್ತಾಯಿದ್ರು, ಎಲ್ಲರೂ ಒಂದೊಂದು ಪ್ರೆಸೆಂಟೇಷನ್ ಕೊಡ್ತಾಯಿದ್ರು. ಮಗನ ಎಷ್ಟು ಹೊತ್ತು ಮಾಡಿದ್ರು ಗೊತ್ತಾ? ಹಾ ಹಾ ಹಾ, ತುಂಬ ಹೊತ್ತು ಟೈಮ್ ತಗೊಂಡ್ರಪ್ಪ ಇವತ್ತು ಮಾತ್ರ. ಹೇ ಹಾಯ್ ಹಾಯ್ ಪ್ರಮೋದ, ಮೈ ಕೊಟ್ನಾ ಯಾರಿಗಾದ್ರು?
ಪ್ರಮೋದ.
ಮೋದಿ ಮೈ ಕೊಟ್ನೇನಾ?
ಅವನ್ ಕೈ ಕೊಟ್ಟ ಅಷ್ಟೇ, ಮೈಕ್ ಏನ್ ಕೊಟ್ಟಿಲ್ಲ ಈಗ.
ನಿಜ ಕೊಟ್ಟಿಲ್ಲ?
ಸರಿ, ಬಂದದ್ ಬಂದಿದ್ಯಾ, ಒಂದ್ ಜ್ಯೂಸ್ ಆರ್ಡರ್ ಮಾಡು.
ತಗೋ ಹೋಗ್ರಿ, ಯಾವ್ದು ಬೇಕು
ವಾಟರ್ ಮೇಲೆ.
ಹೇಳು ಮಚ್ಚ, ಅಲ್ಲಿ ಹೋಗ್ಬಿಟ್ಟು ಎಷ್ಟು ಹೇಳ್ತೀಯ ಹೇಳು ಹೋಗು.
ಇಬ್ರಿಗುನಾ? ಇಬ್ರು ಚೇರ್ ಮಾಡೋಣ ಬಾ.
ಹಾಂ
ಕೊಡ್ಸಿದ್ದೀನಿ ಅಂದ್ಬಿಟ್ಟು.
ಸರಿ ಮಚ್ಚ.
ಏನ್ ಬ್ಲರ್ ಬರ್ತಾ ಇದೆ ಅಲ್ಲಿ?
ಮಚ್ಚ ಕ್ವಾಲಿಟಿ ಕಮ್ಮಿ ಆಗೋಗೈತೆ ಮಚ್ಚ.
ಅದೇ ಆರಿಫ್ ಆರಿಫ್ ಎಳಿತಾ ಇದ್ದ.
ಮೋದಿ ನೋಡಿದೆ. ಏ ಮಚ್ಚ, ಎಲ್ಲ ಅದು ನನ್ನ ಮೈಕು? ಹಲೋ, ಮೈಕ್ ಎಲ್ಲೋ? ಹಾಂ, ಏ ನನ್ನ ಮೈಕ್ ಎಲ್ಲೋ?
ಚಾರ್ಲಿ.
ಇಲ್ಲ, ನೀನು ಯಾಕೋ ತಗೊಂಡೋದೆ ನೋಡಿ, ನನಗೆ ಟೈಮಲ್ಲಿ ಬೇಕು ಅಂತ ಕೊಡಲ್ಲ ನೀನು. ಏನು ಹೇಳಿ ಇವಾಗ ನಾನು? ಏ ಹೆಂಗ ರೆಕಾರ್ಡ್ ಹೆಂಗ ಮಾಡಲಿ ನಾನು? ಬ್ಯಾಡ್ ಫೆಲೋ.
ಏ, ಅವ್ನ್ ನಂಬಂಡ್ರೆ ಅಷ್ಟೇ ಜೀವನದಲ್ಲಿ, ಹೇಳ್ತಾ ಇದೀನಿ.
ಸೊ ನಿನ್ನೆ ಪುಡ್ಗೋಸು ಯಾವುದೋ ಒಂದೇ ಒಂದು ಜ್ಯೂಸು ಐಸು ಏನೋ ಕೊಡ್ಸಿದ್ದಕ್ಕೆ ಇವಾಗ ಹಿಂಗೆ ಲಾಕ್ ಹಾಕೊಂಡವ್ರೆ. ಆಯ್ತು ಸೋನು, ಏನು ಮಾಡ್ತಾ ಇದೀಯ ಸೋನು?
ಮಜ ಬಿಟ್ಟಿ.
ಏನೇನ
ಮಜ ಬಿಟ್ಟಿ.
LLB is pending.
ಆದ್ರೆ ಮದುವೆನೆ. ಏಯ್ ಮಾಮ್, ಎಲ್ಲ ರೆಕಾರ್ಡ್ ಮಾಡಿರ ಪೋಟರ್ ಇನ್ಸ್ಟಾಗ್ರಾಮ್.
ಏಯ್
ಸರಿ, ಬಾಯ್ ಬಾಯ್ ಬಾಯ್. ಇವಾಗ ಫ್ರಂಟು ಹಿಂಗೆ ಸ್ಲೈಡ್ ಮಾಡಿದ್ರೆ ಬ್ಯಾಕು. ಯಾರಿಗಾದ್ರೂ ಪಾಪ ಓಪನ್ ಆಗಿ ಹೇಳಬೇಕು ಅನ್ಸರಿ ಹಿಂಗೆ ಬ್ಯಾಕ್ ಕ್ಯಾಮ್ರಾ ಸ್ವಿಚ್ ಮಾಡ್ಬಿಡ್ತೀನಿ. ಮಾತಾಡ್ಕಂತಾರೆ, ಮಾತಾಡಿದಿಲ್ಲ ಆದ್ಮೇಲೆ ಹಿಂಗೆ ತಿರುಗಿಸ್ತೀನಿ, ನಿಂದ ರೆಕಾರ್ಡ್ ಆಗಿದೆ ಅಂತ.
360 ಅಲ್ಲ,
ಹೆಂಗ ಓಕೆ. ಯಾವ ಗಾಡಿ ಯಾವಾಗ ತಗೊಂಡೆ ಮಚ್ಚ ಗಾಡಿ ಇದು?
ಒಂದು ವರ್ಷ ಆಯ್ತು, ಒಂದು ವರ್ಷ ಮೇಲೆ ಆಯ್ತು.
ಒಂದು ವರ್ಷ ಆಯ್ತಾ? ನಾನು ಇವತ್ತೇ ನೋಡ್ತಾ ಇದೀನಲ್ಲ.
Hello hello guys,
ಹಾಂ, welcome to my ಹೇಳೋದು.
welcome to my channel.
ಸರಿ, ಬಾಯ್ ಮಚ್ಚ, ಬಾಯ್ ಬ್ರೋ. ಇದು ಪ್ರಾಬ್ಲಮ್. ಹಾಂ ಮಚ್ಚ, ಡನ್ ಡನ್ ಮಚ್ಚ. ಸ್ಲೋ ಮೋಷನ್ ಬೇಡ ಮಚ್ಚ. ಹೆಂಗೈತೆ ಮಚ್ಚ?
ಚೆನ್ನಾಗಿದೆ.
ಓಕೆ, ಯಾರ್ದು ಚೆನ್ನಾಗಿದೆ ಮಚ್ಚ?
ನಾನು ಹೇಳಿದೆ.
ಹಾಂ ಮಚ್ಚ, ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದೆಯಾ ತಾನೆ?
ಹ್ಞೂ,
ಯಾಕಂದರೆ ನೀನು ಒಂದೊಂದೇ ಪೀಸ್ ಒಂದೊಂದೇ ಪೀಸ್ ತಗೊಂತ ಇದ್ರೆ ನಂಗೆ ಇಲ್ಲಿ ಕಮ್ಮಿ ಆಗ್ತೈತೆ.
ಇದು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆಯಾ? Okay okay.
ಚೆನ್ನಾಗಿದೆ.
ನಂಗೇನು ಬೇಡ ಮಚ್ಚ, ನೀನು ಏನು ತಗೊಂತ ಅದು ನಂಗೊಂದು ಪೀಸ್ ಹೇಳು ಮಚ್ಚ. ನಂಗೇನು ಬೇಡ, ಅವ್ನು ಏನು ತಗೊಂಡ್ರೆ ಅದೊಂದು ಎಕ್ಸ್ಟ್ರಾ ಪೀಸ್ ಹೇಳಂದಷ್ಟೇ. ಸೊ ಮಚ್ಚ, ಆಗಲೇ ತಿಂದಿದ್ದ ಕಡೆ ಸ್ವೀಟ್ ಜಾಸ್ತಿ ಆಯಿತು ಅಂತ ಇಲ್ಲಿ ಬಂದು ಸ್ವಲ್ಪ ಸ್ಪೈಸ್ ತಿನ್ನಕ್ಕೆ ಬಂದೀವಿ. ಕಾಲೇಜ್ ಪಕ್ಕ ಇರೋ ಉಡುಪಿ ವೈಭವ್, ಇದ್ರ ಮೇಲ್ಗಡೆ ಬೋರ್ಡ್ ಏನ್ ಬೇಟ್ಸ್ ಕೆಫೆ ಇರೋದು.
ಬಿಲ್ ಕೊಟ್ಟಾರ ಹೋಗ್ನೆ, ಅವ್ರು ನೆನಪಿಲ್ಲ ಅಂತ.
ಇದು ನಮ್ದಲ್ಲ ಚಟ್ನಿ ಇದ್ರದ ವಡೆದೇನಾ ಚಟ್ನಿ? Okay okay okay. ಅಯ್ಯೋ ಬೇಡ ಬಾ. ನಾನು ನೋಡು ವೈಡಾಗಿ ಸ್ಪ್ರೆಡ್ ಆಗೈತೆ, ನೀನು ಇಷ್ಟೇ ಇಷ್ಟೇ ಐತೆ.
ನೀನು
ಮಿಥುನ
ನಾನು ಇವಾಗಲೇ ಹೇಳಿದ್ದೀನೋ, ನನ್ನ ಪರ್ಮಿಷನ್ ಇಲ್ದಿರ ನಾನು ವಿಡಿಯೋ ಮಾಡ್ಬೇಡ, ನಾನು ಕೇಸ್ ಹಾಕ್ತೀನಿ ನನ್ನ ಕೋಪ ಬಂದ್ರೆ.
ಏನು ಮಚ್ಚ ಕೋವಾ ಬಂದ್ರೆ ಕೇಸ್ ಮಾಡ್ತೀಯಾ?
ನೋಡ್ದಾ? ಎಲ್ಲ ಹಾಕ್ದೆ ನಾವ್ ಡ್ರ್ಯಾಗನ್ ವ್ಯೂ ಅಲ್ಲಿ ಹೋಗಿದ್ನಲ್ಲ.
ಏ 40,000 50,000 ಮೇಲೆ ಹೊಡೈತೆ ಅದು ವಿಡಿಯೋ. ಆದ್ರೆ ಸಿಂಕ್ ಇಲ್ಲ ಅಷ್ಟೇ ವಾಯ್ಸು.
ಯಾವುದು
ಡ್ರ್ಯಾಗನ್ ವ್ಯೂ ನಾನು ಆ ವಿಡಿಯೋನೇ ನೋಡಲ್ಲ ಹೇಳ್ತಾನೆ.
ಅದೇ ಗೊತ್ತಾಗಿದೆ.
50,000 ದಿವಸ ಅದೇ ನನ್ನ ಪರ್ಮಿಷನ್ ಇಲ್ದಿರ ಹಾಕ್ಬೇಡ.
ಹಾ, ಅದಕ್ಕೆ ಮಚ್ಚ 50,000 ಹೊಡಿರೋದು. ಇದು ನೋಡಿ 60,000 ಹೊಡುತ್ತೆ.
ಇಲ್ಲೋ, ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ.
ಪ್ರಾಫಿಟ್ ಒಂದು 10% ಕೊಡ್ತೀನಿ ಇವಾಗ.
ಹಾಂ ಬೇಡ, ನಂಗೆ ಬೇಜಾನಿದೆ.
ನೀನು ಈ ಸ್ಯಾಟರ್ಡೆ ಫ್ರೀಯಾ?
ಹ್ಞೂ ಇಲ್ಲ ಇರ್ತೀನಿ ಹೇಳು.
ಸ್ಯಾಟರ್ಡೆ ಫ್ರೀ ಆದ್ರೆ ಮೇಡಳ್ಳಿ ಬ್ರಿಡ್ಜ್ ಹತ್ರ ಬಾ,
ಹಾಂ, ಯಾಕೆ ಮಚ್ಚ?
ಅಪಾರ್ಟ್ಮೆಂಟ್ ಹತ್ರ ಕರ್ಕೊಂಡು ಹೋಗ್ತೀನಿ. ಒಂದು ವಿಡಿಯೋ ಮಾಡು, ಎಷ್ಟು ಬೇಕು ತಗೋ. 5,000ನಾ? ಫ್ರೆಂಡ್ಗೂ ಅಷ್ಟು ಮಾಡಿಲ್ಲ ಅಂದ್ರೆ ನೀನು ಏನು ಮನುಷ್ಯ ನೀನು?
ಫ್ರೆಂಡ್ ಹತ್ರ ಪರ್ಮಿಷನ್ ಇಲ್ದ್ರೆ ವಿಡಿಯೋ ಅಪ್ಲೋಡ್ ಮಾಡಬೇಡ ಅಂದೆ. ಫ್ರೆಂಡ ಮಚ್ಚ?
ಹ್ಞೂ
ಹಾಂ, ನಾನೇನು ಫ್ರೆಂಡು ಮಚ್ಚ, ನೀ ನನಗೆ ಫ್ರೆಂಡ ಮಚ್ಚ?
ಹ್ಞೂ,
ಮತ್ತೆ ಪರ್ಮಿಷನ್ ಗಿರ್ಮಿಷನ್ ಅಂತ ನಾನು ಹೇಳ್ತಾ ಇದೀಯಾ? ನಾನೇ ನಿನ್ನ ಬೆಡ್ರೂಮಿಗೆ ಬಂದ ಮಚ್ಚ, ಟಾಯ್ಲೆಟ್ ರೂಮಿಗೆ ಬಂದ ಮಚ್ಚ?
ನೀನು ಬಿಟ್ರೆ
ಹಾಂ ಸಾಕು ಬಿಡು.
ಹೇಳ್ತಾ ಇದ್ದೀನಿ.
ಫಸ್ಟ್ಲಿ ಸೀನ್ ಬಂದ್ಬಿಟ್ಟು ಆ ವಿಡಿಯೋ ನಿನ್ನ ಫೋನಲ್ಲಿ ಇತ್ತು. ಯಾವ್ದೋ ಕ್ಲಾಸ್ ಮ್ಯಾಕ್ ಬುಕ್ಕಲ್ಲಿ ಇಂಟರ್ನೆಟ್ ಬೇಕಲ್ಲ ಮಚ್ಚ, ಅದಕ್ಕೆ ಫೋನ್ಗಿಂತ ಹೆವಿ ಇಳೀತು ಇಂಟರ್ನೆಟ್.
ಹಾ, ಇವಾಗ ಮ್ಯಾಕ್ ಬುಕ್ ಇದೆಯಲ್ಲೋ?
ಅದು 5G ಫೋನಾ ನಿಂದು? 5G ಫೋನಾ?
ಆಯ್ತು ಬಿಡಪ್ಪ, ನಮ್ದು ಯಾವ್ದೋ ತೂಕ
ಅಲ್ಲ, ಫೋನ್ 5G ಫೋನಾ ಮಚ್ಚ? ಲೇ ಕೇಳ್ತಾ ಇನ್ನು ಹೇಳ ಮಚ್ಚ, 5G ಫೋನಾ ನಿಂದು?
ಇಲ್ಲ ಬಿಡು ಸ್ವಾಮಿ.
ನಂದು 4G ಫೋನೇ.
ಮತ್ತೆ
ಆ ಫೋನಲ್ಲಿ ಹೆಂಗೆ ಅಪ್ಲೋಡ್ ಮಾಡ್ತಾ ಇಲ್ಲ ನಾನು? ನಿನ್ನ ಫೋನಲ್ಲಿ ಅಪ್ಲೋಡ್ ಮಾಡಿ ನೀವು 1 ಅವರ್ ಮುಗ್ದೈತೆ, ಅಪ್ಲೋಡ್ ಆಗೈತಾ?
ಸರಿ ಅಕ್ಕ, ಸಿಗೋಣ, ಬೈ, ಟೇಕ್ ಕೇರ್. ಹೋಗೋ ನೀನು ಜೊತೆ.
ಬಾಯ್. ಸರಿ, ನಾನು ಬೈಕಲ್ಲಿ ಬಂದೆ.
ನೀನು ಹೆಂಗೆ ಬಂದೆ? ಎಲ್ಲಿದೆ ಬೈಕ್?
ಕಾಲೇಜಲ್ಲಿ ಅದ. ಹಾಂ, ರಾತ್ರಿ 8:30ವರೆಗೂ ಇರ್ತದೆ ಕಾಲೇಜ್.
ಮತ್ತೆ ಹೋಗು ಜೊತೆಯಲ್ಲಿ.
ಸರಿ ಬರ್ತೀನಿ, ಬಾಯ್.
Bye bye, take care. ಬಾಯ್, ಹುಷಾರ್.
ಬಾ,
ಬನ್ನಿ, ನಾನು ಟೈಮಿಗೆ ಬನ್ನಿ, ಟೈಮಿಗೆ ಬನ್ನಿ.
ಬರ್ತಾಡ್ ಬಿಡ.
ಬಾಯ್.
ಏ ನನ್ನ ಮ್ಯಾಕ್ ಬುಕ್ಕು ಲ್ಯಾಪ್ಟಾಪ್ ಎಲ್ಲಿ ಮಚ್ಚ? ಹಾಂ ಐತೆ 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 ಅಷ್ಟೇ. ಆಮೇಲೆ ಆರಿಫು ಲಕ್ಷ ಕಿತ್ಕೊಂತ ಇದ್ದ ನನ್ನ ಹತ್ರ. ನಾನು ಸುಮ್ಮನೆ ಟೆಂಪ್ರವರಿಗೆ ಬೇಕು ಬೇಕು ಅಂತ ಇದ್ದೆ, ಪರ್ಮನೆಂಟ್ ಆಗಿ ತಗೊಂಡ್ಬಿಡ್ಬೇಕು, ಹಂಗಾಗ್ಬಿಡುತ್ತೆ. ಬ್ಯುಸಿ ಅವ್ನು ರಾಜ. ನಾರ್ಮಲ್ ಆಗಿ ಕಾಲೇಜಲ್ಲಿ ಒನ್ ಟೈಮ್ ಸ್ಪ್ರೇ ಹೊಡೆದ್ರೆ ಆ ಸ್ಮೆಲ್ ಏನೋ ಬರ್ತದೆ, ಇದು 2 ದಿನ ಮುಟ್ತಾ ಇರಲಿಲ್ಲ. ನಾನು ವೀಡಿಯೋ ಹಾಕಿದ್ದೆ ಒನ್ ಟೈಮ್, ಅದು ಸೊಳ್ಳೆ ಹೊಡ್ಸೋಕ್ಕೆಲ್ಲ ಹೊಡಿತಾರಲ್ಲ ಸ್ಪ್ರೇ, ಅದು ಹಾಕಿದ್ರೆ ಮತ್ತೆ 2 ದಿನ ಮುಟ್ತಾ ಇರಲಿಲ್ಲ. ಮುಗಿದು ನಾನು ಫಸ್ಟ್ ಟೈಮ್ ಸ್ಪ್ರೇ ಹಾಕಿದಾಗ ವೀಡಿಯೋ ಹಾಕಿದ್ದೆ, ಕಾಲೇಜಲ್ಲಿ ಇದೇ ಟೈಮ್ಗೆ ಇದು ಹಾಕಿದ್ರು ಕೂಡ ತಲೆ ಮೇಲೆ ಸೊಳ್ಳೆ ಸುತ್ತೈತೆ ಅಂದ್ಬಿಟ್ಟು. ನೆಕ್ಸ್ಟ್ ಡೇ ಮತ್ತೆ ಹಾಕ್ಬಿಟ್ಟಿದ್ರು. ಏನೋ ನನ್ನ ವೀಡಿಯೋ ಇನ್ಫ್ಲೂಯೆನ್ಸ್ ಹೆಂಗೆ ನೋಡ್ತೈತೆ ಅಂತ ಅನ್ಕೊಂಡಿದ್ದೆ. ಆದರೆ ಫಾದರ್ಗಳಿಗೆ ಕನ್ನಡ ಬರಲ್ವಲ್ಲ ಅಂತ ಯೋಚನೆ ಮಾಡಿದೆ.
ಬರಲ್ಲ,
ಫಾದರ್ಗಳಿಗೆ ಕನ್ನಡ ಬರಲ್ವಲ್ಲ ಹೇಳಿದ್ರೆ ಆದ್ರೂ ಫ್ಯಾಕಲ್ಟಿ ಹೇಳಿರ್ಬೇಕು.
ಬೇರೆ ಯಾರಾದ್ರೂ ಹೇಳಿರ್ತಾರೆ.
ಹಾಂ
ಕನ್ನಡದವರು ಎಷ್ಟು ಜನ ಇಲ್ಲ.
ನೋಡಿ ಇವಾಗ ದಿನ ಆಗ್ತವ್ರೆ. ಬಾಯ್ ಬಾಯ್ ಬಾಯ್. ಇವಾಗ ನಾನು ಕಾಲೇಜ್ಗೆ ಹೋಗ್ಬಿಟ್ಟು ನಾನು ಬೈಕ್ ಎತ್ತಾಕೊಂಡು ಮನೆಗೆ ಹೋಗ್ಬೇಕು. ಈ ಕ್ಯಾಮ್ರಾ ಯಾವುದೋ ಎಡಿಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. 360 ಆ್ಯಂಗಲಲ್ಲಿ ರೆಕಾರ್ಡ್ ಮಾಡಿದ್ರೆ ಹೆವಿ ಡಿಲೇ ಆಗುತ್ತೆ ಎಡಿಟ್ ಮಾಡೋಕ್ಕೆ. ಹೋ ಟ್ರೈ ಮಾಡಬೇಕು.
ನನಗೆ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಂದ್ರೆ ಫಸ್ಟು ನಿನ್ನೆ ವೀಡಿಯೋನ ಎಡಿಟ್ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡಿರಬೇಕು. ಇದರಲ್ಲಿ ಎಡಿಟ್ ಮಾಡೋಣ ಅಂದರೆ ಒಂದು 360 ಡಿಗ್ರಿ ರೆಕಾರ್ಡ್ ಆಗಿರುತ್ತೆ. ನಾವು ಕೀ ಫ್ರೇಮ್ಗಳು ಹಾಕ್ಬಿಟ್ಟು ಯಾವ ಆ್ಯಂಗಲ್ ಬೇಕೋ ಆ್ಯಂಗಲ್ ಸೆಟ್ ಮಾಡಿಬಿಟ್ಟು ಎಲ್ಲ ವೀಡಿಯೋಗೂ ಹಂಗೆ ಸೆಟ್ ಮಾಡಿದ್ಮೇಲೆ ಎಕ್ಸ್ಪೋರ್ಟ್ ಕೊಡಬೇಕು. ಎಕ್ಸ್ಪೋರ್ಟ್ ಆದಮೇಲೆ ನಾರ್ಮಲ್ ಎಡಿಟಿಂಗ್ ಆ್ಯಪಲ್ಲಿ ಅದನ್ನ ಇನ್ಸ್ಟಾಲ್ ಮಾಡಿ ಎಲ್ಲೆಲ್ಲಿ ಬ್ರೇಕ್ ಬೇಕೋ ಅಲ್ಲಿ ಕಟ್ ಮಾಡಿ. ಮತ್ತು ಯಾಕಂದರೆ 360 ಆ್ಯಪಲ್ಲಿ ಎಲ್ಲ ಟ್ರಿಮ್ ಮಾಡೋಕ್ಕಾಗಲ್ಲ, ಒಂದು ಫ್ರಂಟಿಂದ ಎಂಡ್ ಮಾಡಬೇಕು, ಇಲ್ಲ ಬ್ಯಾಕಿಂದ ಕಟ್ ಮಾಡಬೇಕು. ಅದಕ್ಕೆ ಇಲ್ಲಿ ಬ್ಯಾಗ್ ಎತ್ತಾಕೊಂಡು ಬಂದ್ಬಿಟ್ಟು ನಿಕ್ಕಿದ್ದೀನಿ. ಇಲ್ಲಿ ಸ್ವಲ್ಪ ಹೊತ್ತು ಎಡಿಟ್ ಮಾಡಿಬಿಟ್ಟು ನೋಡೋಣ ಎಷ್ಟೊತ್ತಾಗುತ್ತೋ ಅದು, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಿಬಿಟ್ಟು ಒಂದು ಅರ್ಧ ಗಂಟೆಲಿ ಜಾಗ ಬಿಡಬೇಕು. ಇಲ್ಲಾಂದರೆ ಇವರೇ ಬರ್ತಾರೆ ಓಡ್ಸೋಕ್ಕೆ. ಟೈಮ್ ನೋಡಿದ್ರೆ 8:30. ಆರೀಫ್ ಹತ್ರ ಇನ್ನೂ ಲ್ಯಾಪ್ಟಾಪ್ ಈಸ್ಕೊಂಡಿದ್ದೆ, ರಿಟರ್ನ್ ಮಾಡಲಿಕ್ಕಾಗಿಲ್ಲ. ಇದೇ ಟೈಮಿಗೆ ಎಲ್ಲ ಬಂದು ಕಳಿಸ್ತವ್ರೆ, ಟೈಮ್ ಆಗಿದೆ ಹೋಗ್ರಿ ಅಂತ. ಟೈಮು ಕಾಲೇಜು ಕ್ಲೋಸಿಂಗ್ ಟೈಮ್ ಬರ್ತದಲ್ಲ, ಹೋಗೋಣ. ಓಕೆ, ಇನ್ನು ಅಲ್ಲಿರೋರ್ನು ಓಡಿಸ್ತವ್ರೆ. ಆದರೆ ಇದ್ರ ಹಿಂದ್ಗಡೆ ನಾನು ಯಾಕೋ ಇಲ್ಲೇ ಇದ್ದೀನಿ, ಆದರೆ ಯಾಕೋ ಸಾಂಗ್ ಕೇಳಿಸ್ತೈತೆ ಯಾವುದೋ ಹಿಂದಿದು, ದಿಲ್ಲಾಗುತ್ತಾ ಹೇ ಆಗುತ್ತಾ ಹೇ ಅಂದ್ಬಿಟ್ಟು. ಹಿಂದ್ಗಡೆ ಕಾಲೇಜ್ ಹಿಂದ್ಗಡೆ ಒಂದು ಹಾಸ್ಟ್ಲ್ ಇದೆ, ಅಲ್ಲಿಂದ ಬರ್ತಾ ಇರಬೇಕು. ಅದು ಗರ್ಲ್ಸ್ ಹಾಸ್ಟ್ಲು. ಹೋ ಹೋ ಹೋ, ನೋಡಿ ಎಲ್ಲರಿಗೂ ಕೇಳಿಸ್ತೈತೆ, ನಿಮ್ಗೆ ಕೇಳಿಸ್ತೈತೆ ಎಲ್ಲೋ ಗೊತ್ತಿಲ್ಲ. ಗ್ರೀನಲ್ಲಿ ಐತಲ್ಲ, ಇರಿ ಇವಾಗ ನಿಮಿಷ. ಹಾಂ, ಇವಾಗ ಕೇಳಿಸ್ತಾ ಇರ್ಬೋದೇನ. ಅದು ಯಾಕೋ ನಂಗೆ ಅದು ಗರ್ಲ್ಸ್ ಹಾಸ್ಟ್ಲಿಂದ ಬತ್ತೈತೆ ಅನಿಸ್ತಾ ಇಲ್ಲ, ಇಲ್ಲೇ ಯಾವುದೋ ಬಿಲ್ಡಿಂಗಲ್ಲಿ ಒಂದು ಫ್ಲೋರಲ್ಲಿ ಬತ್ತೈತೆ. ಹೋಗಿ ಹೋಗ್ಯಾ, ಏ ಸಾಂಗ್ ಕಿಧರ್ ಸೆ ಆ ರಹಾ ಹೈ?
हाँ,
ಹಾಡು ಸಾಂಗು ಎಲ್ಲಿಂದ, ವೇರ್ ಕಮಿಂಗ್?
ये फर्स्ट फ्लोर।
ಉಸ್ಕಾ ಟೈಮ್ नहीं ಹುವಾ.
वो हॉस्टल डे आज, हॉस्टल वाले लोग को।
ಹಾಸ್ಟೆಲ್ ವಾಲೆ ಇಧರ್ रख रह सकता है?
अभी कॉलेज के हॉस्टल पे रहता है ना, तो आज हॉस्टल डे, तो हॉस्टल डे इधर ही मनाएंगे ना।
ओ हो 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 हो, क्या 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 बनाते। ठीक है, बाइक है लेके जाता हूँ. ಅದಕ್ಕೆ ಯಾಕೋ ಇವತ್ತಿನ್ನೂ ಸ್ಟ್ರೀಟ್ ಲ್ಯಾಂಪ್ ಆಫ್ ಮಾಡಿಲ್ಲ. ಇರೋ ಒಂದು ವಿಸಿಟ್ ಹಾಕೊಂಡು ಹೋಗೋಣ. ಆದರೆ ಆಡಿಟೋರಿಯಮಲ್ಲಿ ಮಾಡ್ತಾ ಇರ್ತಾರೆ, ಇದು ಸೀಕ್ರೆಟು. ಯಪ್ಪ, ಜಾಸ್ತಿ ಹುಡುಗಿರೇ ಅವರೇ, ಯಾರು ಮಿಸ್ ಆದರೆ ನನ್ನ ತಲೆ ಮೇಲೆ ಬರ್ತದೆ, ಯಾಕೆ ಬೇಕು? ಅರೇಫ್,
ಮಚ್ಚ, ಎಲ್ಲಿದ್ಯಾ ಮಚ್ಚ?
ಏನು ಮಚ್ಚ? ನಾನು ಇವಾಗ ಅಯ್ಯೋ ಇಲ್ಲೇ ಇದ್ದೀನ ಕಾಲೇಜಲ್ಲಿ.
ಎಲ್ಲಿದ್ಯಾ? ಏನ್ ಮಾಡ್ತಿದ್ಯಾ ಇಂದ ಕಾಲೇಜಲ್ಲಿ?
ಕಾಲೇಜಲ್ಲಿ ನನ್ನ ಓಡಿಸ್ತವ್ರೆ, ನಾನು ಹೋಗ್ತಾ ಇದ್ದೀನಿ ಮನೆಗೆ.
ಏ ಆಯ್ತಾ ನಿನ್ ಕೆಲ್ಸ?
ಅಯ್ಯೋ ಮಚ್ಚ, ಆಗೋಯ್ತು ಅನ್ಕೊಂಡಿದ್ದೆ ಕಣೋ, ಸ್ವಲ್ಪ ಜಾಸ್ತಿನೇ ಐತಿದು.
ಮಚ್ಚ ನಾಳೆ ಕೊಡ್ಲಾ?
ಸರಿ ಆಯ್ತು. ಅವನ್ ಕೇಳಿ ಬಾಲ ಕೇಳಪ್ಪ, ನನಗೆ ಗೊತ್ತಿಲ್ಲ.
ಬಾಲ ಬಾಲ ಕೊಡು, ಬಾಲ ಕೊಡು, ಫೋನ್ ಕೊಡು ಮಚ್ಚ.
ಹಲೋ.
ಬಾಲ
ಏ ಎಲ್ಲೋ ಲ್ಯಾಪ್ಟಾಪ್ ಕೊಡ್ತೀಯ ಅಂದೆಲ್ಲ.
ಮಚ್ಚ ಕೊಡ್ತೀನಿ. ನಂದು ಇವಾಗಲೇ ಮುಗ್ದೋಗುತ್ತೆ ಅಂತ ಅನ್ಕೊಂಡಿದ್ದೆ ಮಚ್ಚ, ಆದರೆ ಬೇಗ ಮುಗ್ದಿಲ್ಲ, ಅದು ಸ್ವಲ್ಪ ಜಾಸ್ತಿನೇ ಐತೆ ಕೆಲಸ ಅದು.
ಹಾ, ಹೌದೇನೋ, ಸರಿ, ಯಾವಾಗ ಕೊಡ್ತೀಯ ಕರೆಕ್ಟ್ ಆಗಿ ಹೇಳು.
ನಾಳೆ ನಾಳೆ ಪಕ್ಕ ಮಚ್ಚ. ಇವತ್ತಿನ ವೀಡಿಯೋ ಕಂಪ್ಲೀಟ್ ಆಗುತ್ತೆ, ನಾಳೆ ಅಪ್ಲೋಡ್ ಮಾಡಿ ಹಂಗೆ ಕೊಟ್ಬಿಡ್ತೀನಿ. ನಾಳೆ ಯಾವಾಗ ರಿಟರ್ನ್ ಮಾಡ್ತೀಯ ಮಚ್ಚ?
ನನ್ಗ ನೀನ್ ಕೊಟ್ರೆ ಎಕ್ಸಾಮ್ ಆದ್ಮೇಲೆ ರಿಟರ್ನ್ ಮಾಡ್ತೀನಿ.
ಹಾಂ, ಎಕ್ಸಾಮ್ ಆದ್ಮೇಲ?
ಎಕ್ಸಾಮ್, ಹಾ, ಎಕ್ಸಾಮ್ ಆದ್ಮೇಲೆ ಆಮೇಲೆ ನಾನು ಯಾರಿಗೂ ಕೊಟ್ಬಿಡ್ತೀನಿ, ನಿನ್ ಇಷ್ಟ ಯಾರಿಗೂ ಇಷ್ಟ.
ಹಾಂ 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 ಹಾಂ
ಯಾಕಂದ್ರೆ ನಾನು ಓದಕ್ ಬೇಕಲ್ಲ, ಅದಕ್ಕೆ ನಾನು ಏನ್ ಬೇಜಾರು ಬೀಳ್ಕೋಬೇಡ.
ಸರಿ, ಓಕೆ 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 ಸರಿ, ನಾಳೆ ಕೊಡ್ತೀನಿ.
ಹಾ, ಅದಕ್ಕೆ. ಹಾ, ಸರಿ ಮ್ಯಾಮ್, ಸರಿ.
ಸರಿ ಮಚ್ಚ.
ಇಂದ ನಾನು ಯಾರಿಗೆ ಕೊಡ್ತೀನಿ.
ಮಚ್ಚ ಆರೀಫ್, ಹಾಂ,
ಓಯ್ ತೇಜಸ್, ಅದೇನೋ ರೆವಿನ್ಯೂ ಬಂದ ಆಮೇಲೆ ಕೊಡ್ತೀಯ ಅಂದಿತ್ತಾನೆ, 10% 20%.
ರೆವೆನ್ಯೂ ಶೇರಿಂಗ್ ಕೊಡಕ್ಕೆ ನೀನು ಲ್ಯಾಪ್ಟಾಪೇ ಕೊಡ್ತಾ ಇಲ್ವಲ್ಲ ಮಚ್ಚ ನನಗೆ.
ಯಾರ?
ನೀನು ಒಂದು ದಿವಸ ಕೊಟ್ಟಿದ್ಯಾ, ನೆಕ್ಸ್ಟ್ ದಿವಸ ಕೇಳ್ತಾ ಇದೆಯಾ, ನಾಳೆ ಕೊಡ್ತೀನಿ ಕೊಡ್ತೀನಿ ಬಿಡು ಮಚ್ಚ. ನಿಂಗೆ 1% 1% ಅಲ್ಲ, 10% ರೆವೆನ್ಯೂ ಕೊಡ್ತೀನಿ ಮಚ್ಚ.
ಸರಿ, ಇವಾಗ ನೋಡು, ನಿನ್ಗೆ ಏನಂದ್ರೆ ಇವನ್ ನೈಟ್ ಓದ್ತಾನೆ, ಓಕೆನಾ?
ಹಾಂ
ಇವನು ಬಾಲ ನೈಟ್ ಓದ್ತಾನೆ.
ಹಾಂ
ಹಾ, ನೀವು ಬೆಳಿಗ್ಗೆ ಕೆಲಸ ಮಾಡ್ಕೊ ನಿಂದು.
ಹಾಂ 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 ಅಲ್ಲೈತೆ ನನ್ನ ಬೈಕು.
ಅವ್ನ್ ನೈಟ್ ಕೊಡು, ಸಾಯಂಕಾಲ ಮತ್ತೆ ರಿಟರ್ನ್ ಕೊಡು 7 o'clock 6 o'clock.
Okay, ಇವಾಗ ನಾನು ಓಕೆ, ಬೆಳಗ್ಗೆ ನಾನು ಕೆಲಸ ಮುಗಿಸ್ಕೊಂಡು ಸಂಜೆ ಕೊಟ್ಟರೆ ಆಗುತ್ತಾ?
ಹಾ, ಅಷ್ಟೇ.
ಹ್ಞೂ ಸರಿ ಬಿಡು.
ಯಾಕಂದ್ರೆ ನೋಡು, 13th ನಮ್ಗೆ ಲಾಸ್ಟ್ ಡೇ.
ಹಾಂ
ನೀವೇ ಇಲ್ಲೇ ಬಾ, ಇಲ್ಲೇ ಮಾಡ್ಕೊಂಡು ಕೆಲಸ ಮಾಡ್ಕೋ.
ಹಾಂ,
13 ನಮ್ ಕಾಲೇಜ್ ಲಾಸ್ಟ್ ಡೇ. ಎಷ್ಟಿದೆ ಪರ್ಸೆಂಟೇಜ್ ಅಟೆಂಡೆನ್ಸ್?
ಏ ಇದೆ ಕಣ, ಲಮ್ಸಮ್ ಐತೆ ನನ್ನ ಹತ್ರ.
ಹಾ,
70+ ಇದೆ.
ಸರಿ, ಇವಾಗ ನಮ್ ಮನೆಗ್ ಬರ್ತೀಯಾ?
ಈಗ ಈಗ ಆಗಲ್ಲ, ಮನೇಲಿ ಕಾಲ್ ಮಾಡ್ತಾರೆ, ಎಷ್ಟೊತ್ತು ನೀನು ಮನೆಗೆ ಬರೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ.
ಸರಿ ಆಯ್ತು.
ನಾಳೆ ಪಕ್ಕ.
ನನ್ಗ್ ಗೊತ್ತಿಲ್ಲಪ್ಪ, ಬಾಲಾಜಿ ಹತ್ರ ಮಾತಾಡ್ಸ್ಕೊ.
ಹ್ಞೂ ಸರಿ ಮಚ್ಚ, ಬಾಲ ನಾಳೆ ಪಕ್ಕ.
ನಿಂದು ಬಾಲ ಬಾಲ ನಾಳೆ ಪಕ್ಕ ಅಂಡ.
ಹಲೋ
ಹೋಗಿ ಆಮೇಲೆ ಮೆಸೇಜ್,
ಮಚ್ಚ.
ಮನೆಗ್ ಹೋಗಿ ಮೆಸೇಜ್ ಮಾಡು.
ಹಾಂ ಸರಿ ಮಚ್ಚ.
ಮಗನ್ ನಮ್ದೆಲ್ಲ ಓಕೆ, ಇವ್ರದ್ದೆಲ್ಲ ನೈಟ್ ಡ್ಯೂಟಿ ಏನೋ. ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಂಗವ್ರೆ. ಇವಾಗ ಇದ್ರಲ್ಲಿ ಎಡಿಟ್ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತೆ. ಲೆಕ್ಕಕ್ಕೆ ಇಷ್ಟದಾಗಲೇ ಯಾವಾಗ ಆಗುವಾಗ ಒಟ್ಟು ಯೂಟ್ಯೂಬ್ ಅಪ್ಲೋಡ್ ಮಾಡಬೇಕಾಗಿತ್ತು. ಸಿಂಗಲ್ ಲೆನ್ಸಲ್ಲಿ ಹಿಡಿದ್ರೆ ಒಂದು ಈಸಿಯಾಗಿ ಇರೋದನ್ನೇ ಕಟ್ ಮಾಡಿ ಮಾತಾಡೋದನ್ನ ಕೇಳಿಸ್ಕೊಂಡು ಎಡಿಟ್ ಮಾಡ್ಕೋಬೋದು. ಇರೋಲ್ಲಿ ಮಾಡಿದ್ರೆ ಟ್ರ್ಯಾಕಿಂಗ್ ಎಲ್ಲ ಮಾಡಬೇಕು, ಅದಕ್ಕೆ ಟೈಮ್ ಹಿಡಿತೈತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಒಂದು ಗೋಪ್ರೋ ತಗೋಬೇಕು, ಇಲ್ಲ ಇನ್ಸ್ಟಾ ಬೇಡಪ್ಪ, ಇನ್ಸ್ಟಾ ನೋವು ಗೋಪ್ರೋ ತಗೊಳ್ಬೇಕು. ಅದ್ರ ಜೊತೆ ಅದಕ್ಕೆ ಕಾಂಪಿಟೇಬಲ್ ಆಗಿರೋ ಒಂದು ಲ್ಯಾಪ್ಟಾಪ್ ತಗೋಬೇಕು. ಪ್ರಾಬ್ಲಮ್ ಏನಂದರೆ ಇದನ್ನ ಈ ವಿಡಿಯೋನ ಫೋನಲ್ಲಿ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಮಾಡೋಣ ಅಂದರೆ ಗ್ರೂಪಲ್ಲಿ ಬಂಚಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಅದೊಂದೇ ವಿಚಾರಕ್ಕೆ ಸಿಸ್ಟಮ್ ಬೇಕು ಅಂತ ಇರೋದು. ಎಲ್ಲ ಫೋನಲ್ಲಿ ಬಂಚಲ್ಲಿ ಎಕ್ಸ್ಪೋರ್ಟ್ ಆಗಂಗಿದ್ರೆ ಯಾವಾಗ ಫೋನಲ್ಲೇ ಅಪ್ಲೋಡ್ ಮಾಡ್ಬಿಡ್ತಾ ಇದ್ದೆ. ಫೋನಲ್ಲಿ ಹಂಗೆ ಎಕ್ಸ್ಪೋರ್ಟ್ ಮಾಡಿದ್ರು ಕ್ವಾಲಿಟಿ ಇರಲ್ಲ ಅಷ್ಟೇ. ಸೊ ಮಚ್ಚ, ಇವಾಗ ನಾನು ನಮ್ಮ ಮಮ್ಮಿ ಕರೆದ್ರು, ಒಬ್ರು ಮನೆ ಬರ್ಡೇ ಪಾರ್ಟಿ ಇದೆ ಅಂತ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀನಿ. ಅಲ್ಲೇ ಡಿನ್ನರ್ ಇವತ್ತು. ನೀ ಯಾರು ಕಾಣಿಸಲ್ಲ ಇವಾಗ. ಇವಾಗೂ ಕಾಣಿಸಲ್ಲ, ಹೆಂಗಿದ್ರು ಕಾಣಿಸಲ್ಲ. ನಾನು ಅದನ್ನ ಹೇಳ್ದೆ, ಮುಖ ನೋಡ ತಟ್ಟಂತ ಫ್ಲಾಶ್ ಆಗುತ್ತೆ ಅಂತ.
ಇವಾಗ ಆಯ್ತಾ?
ಆಯ್ತು.
ಅದೇ ಕೆಲಸ ಅವಾಗಲೇ ಮಾಡಿದ್ರೆ.
ನಾನು ಫೇಮಸ್ ಆಗಿಲ್ಲ ಇನ್ನೂ. ಹಾಗಾದ್ರೆ ಇನ್ ಸಂಜೆನ್ ಕೆಲ್ಸ ನಾನ್ ಮಾಡ್ಬೇಕು ಈಗ.
ನಾನ್ ಬಂದ
ಇವಾಗ ಬಂದಿದ್ಯಾ?
ಎಲ್ಲೋ ಕಾಣಿಸ್ತಾ ಇಲ್ಲ ಮ್ಯಾಮ್.
ಓ, ಲೈಟ್ ಹೆವಿ ಹೊಡಿತೈತೆ ಬಂದಿದ್ದು.
ಅವಳು ಬರ್ತಾಳೆ.
ಸ್ಮಹಿ ಸ್ಮಹಿ ಹ್ಯಾಪಿ ಬರ್ಡೇ. ಗಿಫ್ಟ್ ಅಂತ ಅಂದಿಲ್ಲ.
ಏನಕ್ ಬಂದೆ? ಯಾಕೋ ಅವಳನ್ನು ತೋರ್ಸು, ಅವಳ ಬರ್ಡೇಗಲ್ಲ ಅವಳು. ಏ ಬೆ, ಹಂಗೆಲ್ಲ ಇಟ್ಕೊಂಡ್ಬಿಡ್ದೆ ಡೀಸೆಂಟ್ ಆಗಿ.
Done done done.
It's her birthday, happy birthday.
ಕೈ ಕೊಡು, ಕೈ ಕೊಡು. Okay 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 okay.
ನಾನು ಹಿಡಿತೀನಿ ಹೋಗಿ.
ಅಯ್ಯೋ, ಮಿಸ್ ಆಗೋಯ್ತು ಸಂಜಾ.
ಫಸ್ಟ್ ಇವನಿಂದ ನಂದು ಇರೋದು ಹೋಗ್ಬಿಟ್ಟೈತೆ.
ಏನೇ ಹೆಂಗ್ ಕಾಣಿಸ್ತಾ ಇದ್ದಾಳು ವರ್ಷಿ?
ಚೆನ್ನಾಗ್ ಕಾಣಿಸ್ತಾ ಇದೆ.
ಈಗ ಏನು ಚೂಪಾಗಿ ಮೇಲದೆ.
ಏನೋ ಕ್ಲಾರಿಟಿ ಇಷ್ಟ ಚೆನ್ನಾಗೈತೆ.
ಅದು ಫೋನಲ್ಲಿ ನೋಡಕ್ ಚೆನ್ನಾಗಿ ಕಾಣಿಸುತ್ತೆ, ಇವಾಗ ಎಷ್ಟಿಷ್ಟಿಷ್ಟಿಷ್ಟರಲ್ಲೇ ಇರ್ತದೆ.
ನನ್ ಫೋನೇ ಪರವಾಗಿಲ್ಲ ಅನ್ಸ್ತೈತೆ ಅದಕ್ಕಿಂತ.
ಏ ಬಿಡು, ಪರವಾಗಿಲ್ಲ.
ಇವಾಗ ಕೊಡ್ತೀನಿ ಕಂಟೆಂಟ್. ಯೂಸ್ ಬೈ ಅವ್ರ ಅಣ್ಣ ಇವನು ಅವನ ಇಡೀ.
ಓಯ್,
ಅದು
thank you thank you.
ಅವ್ನ್ ತೋರ್ಸು.
ಏ ಇಲ್ಲ, ತೋರಿಸ್ತಾ ಇದ್ದೀನಿ. ಹೆಸರು ಹೆಸರೇನು?
ಆರುಷ್.
ಆರುಷ್. ನಿಮ್ದಂಗಿನಲ್ಲ?
ಹಾ.
Thank you thank you thank you.
ನನಗ್ ಮಾತ್ರ ಹೇಳಿಲ್ಲ ಅಲ್ಲ. ಹಿಂಗೆ ಹಲೋ, ಹಿಂಗೆ ಹಿಂಗೆ ಚುಚ್ಚ ಅಂದ್ರೆ ಇಲ್ಲಿ.
ಏ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಯಾರ್ಯಾರು ತೇಜಸ್ ಫಾಲೋವರ್ಸ್ ಆಗಿದ್ರೆ ನನ್ ಫಾಲೋವರ್ಸ್ ಆಗಿರಲ್ಲ ನೋಡಿ ಅವ್ರಿಗೆಲ್ಲ.
ಏ ಏ ಏ ಹಾ, ಏನ್ ಹೇಳೋ ವಿಷಯ?
ಈ ವಾಲೆ ಕೊಡು, ನಂಗೆ ಒಂದಿನ ಹಾಕೊಡ್ತೀನಿ.
ನಾನ್ ಕೊಡಲ್ಲ.
ಏ ನಂಗ್ ಬಟ್ಟೆ ಕೊಡೆ.
ಅಜ್ಜಿ ಕೊಟ್ಟಿದ್ದು ಹ್ಯಾಪಿ ದಿನ ಹಾಕೊಂಡಿದ್ದೆ.
ಇಲ್ಲ, ನಂಗೆ ಒಂದ್ ನಿಮಿಷ ಕೊಡು, ಹಿಂಗ್ ನೋಡ್ಬಿಟ್ಟು ಕೊಡ್ತೀನಿ ವಾಪಸ್ಸು.
ನಾನ್ ಕೊಡಲ್ಲ.
ಕೊಡೆ ಕೊಡು, ಬಟ್ಟೆ ಕೊಡು, ಬಟ್ಟೆ ಬಟ್ಟೆ.
ಹಾ, ಇವಾಗ ಹೇಳು.
ಮುಳ್ಳಂತಿಗೆ ಏನಂತ? ಮುಳ್ಳಂತಿಗೆ ಏನಂತ?
ಮುಳ್ಪಂಜಿ.
ಮುಳ್ಪಂಜಿ.
ಓ ಇವಾ
ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀನ್ ತುಳುನಲ್ಲಿ ಹೇಳ್ಬೇಕಾ?
ಪರಂಪಂಜಿ.
ಪರಂ
ಒಂದ್ ನಿಮಿಷ ಇರಮ್ಮ.
Dye ಇದು. White dye, white dye.
ಸಮಸ್ತ.
ಹಾ, ಸಮಸ್ತ.
ಸಮಸ್ತ ಕನ್ನಡಿಗ.
ವೈಟ್ ಇರ್ಬೇಕಂತ ನಾನು ವೈಟ್ ಹಾಕೊಂಡಿದ್ದೀನಿ. ಇವ್ರ ಬಟ್ಟೆ ಎಲ್ಲ ವೈಟ್ ಇದೆ, ಅದಕ್ಕೆ ಇವ್ರ ತಲೆ ವೈಟ್ ಇರೋದು ಬೇಡ.
ಇದೆಲ್ಲ ಹಾಕ್ಬೇಡ,
ಬಾಯ್ ಪುಟ್ಟು. Time over.
ಸಮಸ್ತ ಸನ್ಮಾನ. ಹಾ, ಹೇಳು ಹೇಳು.
My words.
ಹಾ, ಅದು ಬರ್ತಾ ಇಲ್ಲ ಬಾಯಲ್ಲಿ. ಹಾ, ಓಕೆ, ನೀನ್ ಹೇಳು, ಬೇಗ ಹೇಳು.
ಸಮಸ್ತ ಕನ್ನಡಿಗರೇ ಹೇಗಿದ್ದೀರಾ? ಇಷ್ಟರ ಹೆಂಗೆ ಹೇಳ ತುಳುನಲ್ಲಿ?
ಸಮಸ್ತ ಕನ್ನಡಿಗರೇ ಎಂಚೊಲ್ಲರು.
ಹಾ, ಹೇಳು ಸಂಜೆ.
ಸಮಸ್ತ ಕನ್ನಡಿಗರೇ ಎಂಚ ಉಳ್ಳಾರ.
ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗೋಣ. ಸೊ ಮಚಾಸ್, ಆಗಲೇ ಊಟಕ್ಕೆ ಹೋಗಕ್ಕೆ ಮುಂಚೆ ಇಲ್ಲೇ ಬ್ಯಾಗು ಮತ್ತು ಲ್ಯಾಪ್ಟಾಪ್ ಇಕ್ಕಿದ್ದೆ. ಅವಾಗ ಲೈಟ್ ಚೆನ್ನಾಗೇ ಇತ್ತು. ಇವಾಗೇನೋ KGF ಅಲ್ಲಿ ಯಾವುದೋ ಒಂದು ರೇಂಜಲ್ಲಿ ಬರ್ತೈತೆ. ಇವಾಗ ನೋಡ್ಬೇಕು ಕೈನ ಹಿಂಗೆ ಹಿಂಗೆ ಕಾಣಿಸುತ್ತೆ. ಅದೊಂಥರ ತಿಕ್ಕಲ್ತಾರೆ ಏನೋ ಒಂದು ಹೇಳ್ತೀನಿ.